ಒಂದೇ ಹೊಲದಲ್ಲಿ ಬೆಳೆಯುವಂಥ ಕಡಲೆ ಬೀಜ ತರಲ್ಲ. ಆ ಮಣ್ಣು ಮೇಲೆ ಆ ನೀರ ಮೇಲೆ ಟೇಸ್ಟು ಟೇಸ್ಟ್ ಚೇಂಜಸ್ ಆಗುತ್ತೆ ಸರ್. ನನಗೆ ಎಣ್ಣೆ ಆಡಿಸ್ಕೊಟ್ರು ಅಷ್ಟೇ ಲಾಭ ಸಿಗೋದು, ನಾನು ಎಣ್ಣೆ ಮಾರಿದ್ರು ಅಷ್ಟೇ ಲಾಭ ನನಗೆ. ಆರ್ಗ್ಯಾನಿಕ್ ಗ್ರೌಂಡ್ನಟ್ ಆಯಿಲ್ ಅಂತ ಅಂದ್ಬಿಟ್ಟು ಹಾಫ್ ಲೀಟ್ರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಮಾರೋರು ನಾವು ನೋಡಿದ್ದೀವಿ. ನಮ್ಮ ಹತ್ರ ಇರೋ ಬೆಲ್ಲ ನೀವು ಒಂದು ವರ್ಷ ತಗೊಂಡೋಗಿ ಇಡಿ, ಆಫ್ಟರ್ ಒನ್ ಇಯರ್ ನಿಮ್ಗೇನಾದ್ರು ಹಾಲು ಹೊಡೆದೋಯ್ತು ಅಥವಾ ಸ್ಮೆಲ್ ಇತ್ತು ಅಂದರೆ ನಾನು ರಿಟರ್ನ್ ತೊಗೋತೀನಿ. ಇದನ್ನು ಎಣ್ಣೆನೂ ಅಷ್ಟೇ, ನೀವು ಸ್ಟೀಲ್ ಕ್ಯಾನಲ್ಲಿ ಇಟ್ಟು ಒಂದು ವರ್ಷ ಇಟ್ಟರು ಏನೂ ಆಗಲ್ಲ. ನೀರು ತೊಗಸ್ತಾ ಇಟ್ಟರೆ ಯಾವುದೇ ಎಣ್ಣೆ ಹಾಳಾಗಲ್ಲ. ಖಂಡಿತ ಆರೋಗ್ಯ ಹೆಚ್ಚಾಗುತ್ತೆ ಗಾಣದ ಎಣ್ಣೆ ಬಳಸಿದ್ರೆ. ಸೆವೆಂಟಿ ಪರ್ಸೆಂಟ್ ಜೆಂಟ್ಸ್ ರೆಡಿ ಇದ್ದಾರೆ, ಅವ್ರ ಮನೇಲಿರೋ ಲೇಡೀಸ್ ರೆಡಿ ಇಲ್ಲ ಗಾಣದ ಎಣ್ಣೆ ಉಪಯೋಗಿಸೋಕ್ಕೆ. ನನ್ನ ಹೆಂಡ್ತಿನ ಒಪ್ಸೋಕೆ ಆರು ತಿಂಗಳಾಯಿತು, ನನ್ನ ಹೆಂಡ್ತಿನ ಒಪ್ಸೋಕೆ ಒಂದು ವರ್ಷ ಆಯಿತು, ಕಾಬಾಬೋ ಏನೋ ಮಾಡ್ಬಿಡ್ತೀವಿ ಅಂತಂದರೆ ಮೊದಲನೇ ಸತಿಗೆ ನೊರೆ ಬರುತ್ತೆ, ಎರಡನೇ ಸತಿಗೆ ಬರಲ್ಲ.
ಸರ್, ಈಗ ಮಾರ್ಕೆಟಲ್ಲಿ ನಾವು ತುಂಬ ಜನ ನೋಡ್ತಾ ಇದ್ದೀವಿ, ಬೇಡಿಕೆ ಜಾಸ್ತಿ ಆದಂಗೆ ಅವರು ಕ್ವಾಲಿಟಿನ ಕಡಿಮೆ ಮಾಡ್ತಾ ಹೋಗ್ತಾರೆ. ಸೊ ನೀವೇನಾದರೂ ಮುಂದಕ್ಕೆ ಬೇಡಿಕೆ ಜಾಸ್ತಿ ಆದರೆ ಕ್ವಾಲಿಟಿನ ಕ್ವಾಲಿಟಿ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಕ್ವಾಲಿಟಿ ಬಗ್ಗೆ ಹೇಳೋದು ಹೇಳೋದಾದರೆ ನಾವು ಕಾಂಪ್ರಮೈಸ್ ಆಗಲ್ಲ ಮೊದಲನೇದು. ಎರಡನೇದೇನೆಂದರೆ ನಾವು ನೇರವಾಗಿ ಕ್ರಷ್ ಮಾಡ್ತೀವಿ, ಎಣ್ಣೆ ಡೈರೆಕ್ಟ್ ಬರ್ತದೆ, ಟೇಸ್ಟ್ ವ್ಯತ್ಯಾಸ ಆಗೇ ಆಗುತ್ತೆ ಸರ್. ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗ್ತಾಯಿಲ್ಲ. ಎಳ್ಳು ಅಂದರೆ ನಾವು ತರುವಂಥ ಎಳ್ಳುಗಳು ಅಥವಾ ನಾವು ಕಡಲೆ ಬೀಜಗಳು ತರುವಂಥದ್ದು, ನಾವು ಈ ಹಿಂದೆ ಒಂದೇ ಹೊಲದಲ್ಲಿ ಬೆಳೆಯುವಂಥ ಕಡಲೆ ಬೀಜ ತರಲ್ಲ, ಒಂದೇ ಹೊಲ ಹೊಲದಲ್ಲಿ ಬರೋದು. ಆ ಮಣ್ಣು ಮೇಲೆ ಆ ನೀರ ಮೇಲೆ ಟೇಸ್ಟು ಟೇಸ್ಟ್ ಚೇಂಜಸ್ ಆಗುತ್ತೆ. ಎಲ್ಲ ಕಡೆನೂ ಅದೇ ಥರ ಟೇಸ್ಟ್ ಚೇಂಜಸ್ ಆಗುತ್ತೆ. ಅದು ನನಗೆ ಗೊತ್ತಾಗಲ್ಲ ಯಾ ಎಲ್ಲಿಂದ ನಾವು ಒಂದು ಡೀಲರ್ ಹತ್ರ ತಗೊಬರ್ತೀವಿ ಅಥವಾ ಒಬ್ಬ ರೈತರ ಹತ್ರ ತಗೊಬರ್ತೀವಿ. ಅವ್ರು ಕೆಂಪು ಮಣ್ಣಲ್ಲಿ ಬೆಳೆದವರ, ಕಪ್ಪು ಮಣ್ಣಲ್ಲಿ ಬೆಳೆದವರ, ಹೊಲದಲ್ಲಿ ಬೆಳೆದವರ, ನೀರಾವರಿಲಿ ಬೆಳೆದವರ ಅದು ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಹೌದು,
ಟೇಸ್ಟ್ ಚೇಂಜಸ್ ಆಗೋ ಚಾನ್ಸಸ್ ಇರ್ತದೆ hundred percent. Taste colour changes ಆಗುತ್ತೆ ಎಣ್ಣೆಗಳಲ್ಲಿ, ಬಟ್ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ. ನಮ್ಮ ನೇರವಾಗಿ ಏನು ಎಣ್ಣೆ ಬರ್ತದೆ ಅದನ್ನು ತಿಳಿ ಮಾಡ್ತೀವಿ, ಅದನ್ನು ಮತ್ತೆ ಫಿಲ್ಟ್ರ್ ಮಾಡಿ ತುಂಬ್ತೀವಿ, ನ್ಯಾಚುರಲಾಗಿ ಫಿಲ್ಟ್ರ್ ಮಾಡ್ತೀವಿ. ನಾವೇನು ಮಿಷಿನೆಲ್ಲ ಇಟ್ಟಿಲ್ಲ ಅದಕ್ಕೆಲ್ಲ,
ಅಂದರೆ ಮುಂದಕ್ಕೆ ಯಾವುದೇ ಥರ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ.
ಕಾಂಪ್ರಮೈಸ್ ಆಗಲ್ಲ ಸರ್. ನಾನು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರ್ತೀನಿ ಸರ್, ನಂದು ಎಣ್ಣೆನ ಸರ್, ನನಗೆ ಎಣ್ಣೆ ಆಡಿಸ್ಕೊಟ್ರು ಅಷ್ಟೇ ಲಾಭ ಸಿಗೋದು, ನಾನು ಎಣ್ಣೆ ಮಾರಿದ್ರು ಅಷ್ಟೇ ಲಾಭ ನನಗೆ ಸಿಗೋದು. ನಮಗೆ ನಾವು ಬಿಸ್ನೆಸ್ ಮಾಡ್ತಾ ಇರೋದು ಸಂಪಾದನೆ ಮಾಡಬೇಕು ಅಂತ, ಮೋಸ ಮಾಡಬೇಕು ಅಂತ ಮಾಡ್ತಾಯಿಲ್ಲ. ಸಂಪಾದನೆ ನನಗೆ ನೀವು ಕ್ರಷ್ ಮಾಡಿಸ್ಕೊಂಡ್ರು ಸಿಗುತ್ತೆ. ನಾವು ಸರ್ ಬನ್ನಿ ಒನ್ ಅವರ್ ಕೂತ್ಕೊಳ್ಳಿ ಮಾಡಿಕೊಟ್ಬಿಡ್ತೀನಿ, ಲೈವಾಗಿ ಬರ್ತದೆ, ಕ್ಲಾರಿಟಿ ನಿಮ್ಮ ಕ್ಲಾರಿಟಿ ಸಿಗ್ತದೆ.
ಲೈವ್ ಬರೋದು
ನಾವಲ್ಲಿ ಏನು ಹುಚ್ಚೆಳ್ಳು ಹಾಕ್ತಾಯಿದ್ದೀವಿ, ಕಡಲೆ ಬೀಜ ಹಾಕ್ತಾಯಿದ್ದೀವಿ ನೋಡ್ತೀರ ಕಣ್ಣಾರ, ಎಣ್ಣೆ ಬರ್ತಾ ಇರೋದು ಕಣ್ಣಾರ ನೋಡ್ತೀವಿ. ಅಲ್ಲೇನು ಮುಚ್ಚುಮೊರೆ ಯಾವುದೋ ಬೇರೆ ಮಿಷಿ ಬೇರೆ ಲೈನು ಬೇರೆ ಪೈಪಿಂದ ಒಳಗಡೆ ಬರೋದು ಏನಿಲ್ಲ, ಏನೂ ಇರಲ್ಲ.
ಆ ಥರ ಏನಿಲ್ಲ
ನಿಮ್ಗೆ ನೇರವಾಗಿ ಬರ್ತದೆ, ಅದನ್ನು ನೀವು ಕಣ್ಮುಂದೆನೇ ತಗೊಂಡು ಹೋಗ್ತೀರ, ಮುಗೀತು. ನಿಮ್ಗಲ್ಲಿ ಕ್ವಾಲಿಟಿ ಇರುವಂಥ ಎಣ್ಣೆ ನಿಮ್ಮ ಮನೆಗೆ ಬರ್ತದೆ, ನಾವು ಕ್ವಾಲಿಟಿ ಇರುವಂಥದ್ದೇ ಕೊಡ್ತಾ ಇರ್ತೀವಿ. ಅಲ್ಲಿಗೆ ಸಮಸ್ಯೆ ಸಂದೇಹನೇ ಬರಲ್ಲ ಏನಕ್ಕೂ, ಯಾವುದಕ್ಕೂ ಕಾಂಪ್ರಮೈಸು ನೀವು ಆಗಂಗಿರಲ್ಲ, ನಾನು ಆಗಂಗಿರಲ್ಲ
ಸರ್. ಈಗ ನೀವು ಈಗ ಕೊಬ್ಬರಿ ತರ್ತೀರಾ, ಕಡಲೆ ಬೀಜ ತರ್ತೀರಾ, ಇದನ್ನೆಲ್ಲ ತರ್ತೀರಾ ಅಂತ ಹೇಳ್ ಹೇಳ್ತಾ ಇದ್ದೀರಾ. ಸೊ ನೀವು ಇದನ್ನು ರೈತರ ಹತ್ರ ಇಲ್ಲಿನೇ ಖರೀದಿ ಮಾಡ್ತೀರಾ ಅಥವಾ ನೀವೇ ಹೋಗಿ ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡ್ಕೊಂಬರ್ತೀರಾ? ಅದು ಕ್ವಾಲಿಟಿ ನೀವು ಯಾವ ಥರ ನೋಡ್ತೀರಾ? ಈ ಬೀಜದ ಕ್ವಾಲಿಟಿ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಇದನ್ನು ನಾವು ರೈತರ ಹತ್ರನೂ ತಗೋತೀವಿ, ರೈತರು ಇಲ್ಲಿಗೆ ಬಂದು ಕೊಡ್ತಾರೆ ಕೆಲವೊಂದು ಪದಾರ್ಥಗಳು.
ಕೆಲವೊಂದು
ಈಗ ಏನೋ ಸೀಸನಬಲ್, ಈ ಕೊಬ್ಬರಿ ಎನಿ ಟೈಮ್ ಸಿಗ್ತಾ ಇರ್ತದೆ ನಮಗೆ. ಈ ಕಡಲೆ ಬೀಜ, ಎಳ್ಳು, ಸಾಸಿವೆ ಇದೆಲ್ಲ ಸೀಸನಬಲ್.
ಸಾಸಿವೆ ಈ ಕಡೆ ಜಾಸ್ತಿ ಬೆಳೆಯಲ್ಲ, ಸೂರ್ಯಕಾಂತಿ ಈ ಕಡೆ ಬೆಳೆಯಲ್ಲ, ಕುಸುಬೆ ಈ ಕಡೆ ಬೆಳೆಯಲ್ಲ, ಅದೆಲ್ಲ ಉತ್ತರ ಕರ್ನಾಟಕ ಸೈಡು. ನಾವು ಅಲ್ಲಿಂದ ಪರ್ಚೇಸ್ ಮಾಡ್ತೀವಿ, ನೋಡ್ತೀವಿ ಕ್ವಾಲಿಟಿ. ಒಂದು ಎಣ್ಣೆ ಚೆನ್ನಾಗಿ ಬರೋದು ನೋಡ್ಬೇಕು ನಾವು, ಮತ್ತು ಕ್ವಾಲಿಟಿ ಡಸ್ಟ್ ಕ್ಲೀನ್ ಎಲ್ಲ ಕ್ಲೀನಾಗಿರ್ತದೆ ಅದನ್ನು ನೋಡ್ಬಿಟ್ಟು ನಾವು ಪರ್ಚೇಸ್ ಮಾಡಬೇಕು. ಕೆಲವೊಂದು ಸೀಸನಬಲ್, ಈಗ ಹುಚ್ಚೆಳ್ಳು ಎಳ್ಳು ಎಲ್ಲ ಇಲ್ಲಿ ಲೋಕಲಲ್ಲಿ ಬೆಳೀತಾರೆ, ಆ ಸೀಸನಬಲಲ್ಲಿ ತಂದು ಕೊಡ್ತಾರೆ, ರೈತರುಗಳೇ ನೇರವಾಗಿ ತಂದು ಕೊಡ್ತಾರೆ. ಆವಾಗ ಅದು ಅವ್ರದ್ದು ಅಷ್ಟೇ ಕ್ವಾಲಿಟಿ ಕ್ಲೀನಾಗಿದೆಯಾ. ಇಲ್ಲಿ ಏನೇ ಪರ್ಚೇಸ್ ಮಾಡಿದ್ರು ಮತ್ತೆ ಕ್ಲೀನ್ ಮಾಡಿಸಿ ಮತ್ತೆ ಒಣಗಿಸ್ತೀವಿ. ಒಣಗಿಸ್ಬಿಟ್ಟೆ ನಾವು ರೈತರಿಗೆ ನೇರವಾಗಿ ಮಾರ ಮಾರುವಂಥದ್ದು, ಸಾರಿ ಗ್ರಾಹಕರಿಗೆ ರೈತರು ನೇರವಾಗಿ ಮಾರ್ತೀವಿ. ಅದೆಲ್ಲ ಇಲ್ಲೇ ಡ್ರೈ ಎಲ್ಲ ಕ್ಲೀನಾಗೆ ಅಲ್ಲಿ ಎಷ್ಟೇ ಕ್ವಾಲಿಟಿಯಿಂದ ತಗೊಬಂದ್ರೂ ಕ್ಲೀನಿಂಗ್ ಮಾಡೇ ಮಾಡಿಸ್ತೀವಿ ಮಾಡಿಸ್ತೀವಿ.
ಒಂದ್ಸಲ ಕ್ಲೀನಿಂಗ್ ಮಾಡಿ ನೆಕ್ಸ್ಟು ನೀವು ಪ್ರೊಸೆಸ್ ಮಾಡ್ತೀರಾ
ಕ್ಲೀನಿಂಗ್ ಮಾಡಿ ಮತ್ತು ಡ್ರೈ ಮಾಡೇ ಮಾಡಿಸ್ ಮಾರ್ತೀವಿ.
ಮಾಡ್ತೀರಾ ಓಕೆ ಸರ್, ಈಗ ನೀವು ರೈತರ ಹತ್ರ ಈಗ ಪದಾರ್ಥಗಳನ್ನ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರಿ. ಸೊ ಯಾವ್ಯಾವ ಪದಾರ್ಥಕ್ಕೆ ಎಷ್ಟೆಷ್ಟು ರೇಟನ್ನ ನೀವು ಕೊಟ್ಟು ತಗೊಳ್ತೀರಾ?
ಸರ್, ಇವಾಗ ರೈತರ ಹತ್ರ ಕೊಬ್ಬರಿ ನಾವು ಜಾಸ್ತಿ ತಗೊಳ್ಳೋದು, ನೇರವಾಗಿ ಕೊಬ್ಬರಿ ತಗೋತೀವಿ.
ಕೊಬ್ಬರಿ
ಎಂಬತ್ತೈದು ರೂಪಾಯಿಂದ ತೊಂಬತ್ತೈದು ರೂಪಾಯಿವರೆಗೂ ತಗೋತೀವಿ. ಡಿಪೆಂಡ್ ಕಲರು, ಸೈಜು, ಆಮೇಲೆ ಹಸಿ ಇರುತ್ತೆ, ಒಣಗಿರುತ್ತೆ, ಅದ್ರ ಮೇಲೆಲ್ಲ ರೇಟ್ ಚೇಂಜಸ್ ಆಗುತ್ತೆ.
ಒಣಗಿರುತ್ತೆ, ಬದಲಾವಣೆ
ಅದನ್ನು ನಾವು ಪ್ರೋಸೆಸ್ ಮಾಡಬೇಕಂದ್ರೆ ನಾವು ರೈತರ ಹತ್ರ ಉಂಡೆ ಕೊಬ್ಬರಿ ತೊಗೊಂಡಿರ್ತೀವಿ.
ಉಂಟು,
ಅದರೊಳಗಡೆ ಹೋಗಿರೋದು ಯಾವುದು, ಚೆನ್ನಾಗಿರೋದು ಯಾವುದು ನಮ್ಗೆ ಗೊತ್ತಾಗಲ್ಲ. ನಾವು ರೈತರ ಹತ್ರ ತಗೊಳ್ಳುವಾಗ ಪ್ರತಿಯೊಂದು ಚೆಕ್ ಮಾಡೋಕ್ಕಾಗಲ್ಲ.
ಚೆಕ್ ಮಾಡೋಕ್ಕಾಗಲ್ಲ. ಹೌದು,
ನಾವು ಮತ್ತೆ ಒಡೆದಾಗ ಎರಡು ಪಾರ್ಟೇಷನ್, ಮೂರು ಪಾರ್ಟೇಷನ್ ಆಗುತ್ತೆ ಸರ್. ಒಂದು ಗಲೀಜು ಕೊಬ್ಬರಿ ಸೈಡ್ಗೆ ಹೋಗುತ್ತೆ, ಮತ್ತು ಚೆನ್ನಾಗಿರೋದು, ಮತ್ತು ಇನ್ನೊಂದು ಸ್ವಲ್ಪ ಹಸಿ ಇರ್ತದೆ. ಈ ಥರ ಮೂರು ಭಾಗ ಇರ್ತದೆ. ಚೆನ್ನಾಗಿರೋದು, ಚೆನ್ನಾಗಿ ಒಣಗಿರೋದನ್ನ ಒಂದು ದಿವಸ ಒಣಗಿಸ್ತೀವಿ, ಹಸಿ ಇರೋದನ್ನ ಎರಡರಿಂದ ಮೂರು ದಿವಸ ಒಣಗಿಸ್ತೀವಿ. ಇದನ್ನೆಲ್ಲ ಪ್ರೋಸೆಸ್ ಮಾಡಿದ್ರೆ ನಮಗೆ one twenty five to one thirty rupees one per K G cost ಬೀಳುತ್ತೆ.
almost ಬೀಳುತ್ತೆ. ಹ್ಞೂ
ನಾವು ರೈತರಿಗೆ ಒನ್ ಫಾರ್ಟಿ ಕೊಡ್ತಾ ಇದ್ದೀವಿ, ಒಂದು ಕೆ ಜಿ ಎರಡು ಕೆ ಜಿ ತಗೊಂಡವ್ರಿಗೆ. ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ತಗೊಂಡ್ರೆ ಅದರಲ್ಲೂ ಲಾಭ ಮಾಡಗಲ್ಲ, ನಮ್ಮ ಕ್ರಷಿಂಗ್ ಚಾರ್ಜಸ್ಸೇ ಸಾಕು.
ಹ್ಞೂ
ಅದನ್ನು ಒನ್ ತರ್ಟಿಗೆ ಕೊಟ್ಬಿಡ್ತಾ ಇದ್ದೀವಿ. ಅದಾದಮೇಲೆ ಕಡಲೆ ಬೀಜ ಐವತ್ತು ಕೆ ಜಿ ಮೂಟೆಯಿಂದ ತರ್ತೀವಿ.
ಐವತ್ತೈದು ಹೌದು,
ಅದು ಇಲ್ಲಿಗೆ ಬರೋಷ್ಟರೊಳಗೆ ಒಂದು ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಕಡಿಮೆ ಇರ್ತದೆ, ಅಂದರೆ ಅದು ಡ್ರೈ ಆಗಿಬಿಟ್ಟಿರ್ತದೆ.
ಕಡಿಮೆ ಆಗಿದೆ.
ಇದು ಅದು ಕಡಲೆ ಬೀಜನೂ ಅಷ್ಟೇ, ಇಲ್ಲಿ ನಮ್ಮ ಮಂಡ್ಯ ಭಾಗದಲ್ಲಿ ಯಾರೂ ಬೆಳೆಯಲ್ಲ. ಇದು ಬರಬೇಕು ಅಂತಂದರೆ ಚಿತ್ರದುರ್ಗ, ಚಳ್ಳಕೆರೆ, ಆಂಧ್ರ, ಉತ್ತರ ಕರ್ನಾಟಕ ಸೈಡೇ ಬೆಳೆಯೋದು.
ಉತ್ತರ ಕರ್ನಾಟಕದ್ರೆ ಪರ್ಚೇಸ್ ಮಾಡ್ತೀರಾ
ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಒಂದು ಕೆ ಜಿ ಕಡಿಮೆ ಆಗಿರ್ತದೆ. ಮತ್ತು ಚೀಲ ಒಂದು ಕೆ ಜಿ ಬರ್ತದೆ, ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಬರ್ತದೆ, ಅಲ್ಲೇ ಎರಡು ಕೆ ಜಿ ಎದ್ದೋಯ್ತು, ಐವತ್ತು ಕೆ ಜಿಲಿ ಹೇಳ್ತಾ ಇರೋದು.
ಐವತ್ತು ಕೆ ಜಿ.
ಮತ್ತೆ ಒಣಗಿಸ್ತೀವಿ, ಅಲ್ಲೊಂದು ಒಂದರಿಂದ ಎರಡು ಕೆ ಜಿ ಕಡಿಮೆ ಆಗಿಬಿಡ್ತದೆ.
ಹ್ಞೂ
ಎರಡು ದಿವಸ ಒಣಗಿಸ್ತೀವಿ ನಾವು ಒಂದು ಕಡಲೆ ಬೀಜ ತಗೊಬಂದಾಗ. ಹೆಚ್ಚು ಕಮ್ಮಿ ನಾ ಈಗ ನಮಗೆ ನೂರಿಪ್ಪತ್ತು ರೂಪಾಯಿಗೆ ಬರ್ತಾಯಿದೆ, ಆರು ಕೆ ಜಿ ಕಡಿಮೆ ಆಗಿಬಿಡ್ತದೆ.
ಒಂದು
ಮಿನಿಮಮ್ ಆರು ಕೆ ಜಿ ತೆಗ್ದು ನಲವತ್ತಾರು ಕೆ ಜಿ ಡಿವೈಡೆಡ್ ಬೈ ಅದೇನು ನಾವು ಅಮೌಂಟ್ ಕೊಟ್ಟಿರ್ತೀವಿ ಅದನ್ನು ಲೆಕ್ಕ ಹಾಕಬೇಕು.
ಐವತ್ತು ಕೆ ಜಿಲಿ ಆರು ಕೆ ಜಿನೇ ನಿಮಗೆ ಹೋಗುತ್ತೆ
ಅದನ್ನು ಲೆಕ್ಕ ಹಾಕಿದ್ಮೇಲೆ ನಾವು ಈಗ ನಮ್ಮ ಹತ್ರ ಮೂರು ಥರ ಕಡಲೆ ಬೀಜ ಇದೆ, ಎಲ್ಲದರಲ್ಲೂ ಎಣ್ಣೆನೇ ಬರ್ತದೆ. ಅಂದರೆ ನೋಡೋಕ್ಕೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತದೆ, ಬೇರೆ ಬೇರೆ ತಳಿಗಳಿರ್ತದೆ.
ನೋಡೋಕ್ಕೆ ಬದಲಾವಣೆ.
ಇಲ್ಲಿ ಗ್ರಾಹಕರು ಬಂದಾಗ ಡಿಫ್ರೆನ್ಸ್ ನೋಡ್ತಾರೆ. ಕೆಲವೊಂದು ಸತಿ ಅವರೇ ತಂದ್ಬಿಟ್ಟಿರ್ತಾರೆ ಕಡಲೆ ಬೀಜ ಬೇರೆ ಕಡೆಯಿಂದ, ಅವ್ರದಕ್ಕೂ ನಮ್ಮದಕ್ಕೂ ಮ್ಯಾಚ್ ಆಗಲ್ಲ. ಓ ಅವ್ರಿಗೆ ಅವಾಗ ಏನನ್ಸ್ತದೆ, ಓ ಇದು ಚೆನ್ನಾಗಿಲ್ವೇನೋ, ನಮಗೆ ಚೆನ್ನಾಗೈತೇನೋ, ಅಥವಾ ಅವ್ರು ಚೆನ್ನಾಗಿಲ್ವೇನೋ ಅಂತ. ಆ ಡಿಫ್ರೆನ್ಸ್ ತೋರ್ಸೋಕ್ಕೆ ಮೂರು ಥರ ಕಡಲೆ ಬೀಜ ತಂದಿಟ್ಟಿದ್ದೀವಿ ನಾವು. ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ರೇಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತದೆ.
ಇದು ಎಲ್ಲದರಲ್ಲೂ ಅದೇ ಥರ ಎಲ್ಲ ಒಣಗಿಸ್ಲೇಬೇಕು, ಇಟ್ಟಿರ್ತೀವಿ.
ಎಲ್ಲದರಲ್ಲೂ ಹಾಗೆ
ಅದೇ ಥರ ಸೇಮ್ ಹುಚ್ಚೆಳ್ಳು ಯಾವುದೇ ಒಂದು ಪದಾರ್ಥ ತಂದರೂ ನಾವು ಐವತ್ತು ಕೆ ಜಿ ಮೂಟೆ ತಗೊಬಂದಾಗ ಒಂದು ಕೆ ಜಿ ಕಡಿಮೆ ಆಗಿರ್ತದೆ.
ಒಂದು ಕೆ ಜಿ ಎರಡು ಕೆ ಜಿ ಕಡಿಮೆ ಬಂದು
ನಾವು ಅದನ್ನು ಈಗ ಉದಾಹರಣೆಗೆ ಕೊಬ್ಬರಿದೇ ಹೇಳಿದೆ, ನಾವು ನೂರು ರೂಪಾಯಿ ಕೆ ಜಿ ಕೊಟ್ಟು ತೊಂಬತ್ತು ರೂಪಾಯಿ ಕೊಟ್ಟು ಕೆ ಜಿ ತಗೊಂಡಿರ್ತೀವಿ. ಅದೇ ರೈತರು ಫ್ರೆಂಡ್ ಬಂದಿರ್ತಾರೆ ಇಲ್ಲಿಗೆ, ಮತ್ತೆ ಕೇಳ್ತಾರೆ ನಮ್ಮ ಹತ್ರ ತೊಂಬತ್ತು ರೂಪಾಯಿಗೆ ತಗೋತೀರಾ, ನೀವು ಅಷ್ಟು ಮಾರ್ತಾಯಿದ್ದೀರಾ ಅಂತ.
ಅಷ್ಟಕ್ಕೆ ಮಾಡ್ತೀರಾ
ಆಮೇಲೆ ಇನ್ನೊಬ್ಬರು ರೈತರುಗಳು ಹೇಳ್ತಾರೆ, ಆ ಪ್ರೋಸೆಸ್ನ ಅವರೇ ಹೇಳ್ತಾರೆ, ನಾನು ಮೂರು ದಿವಸ ಒಣಗಿಸ್ಬೇಕು, ಮತ್ತು ಗಲೀಜು ತೆಗೆದಿರ್ತೀನಿ, ಕೌಟ್ ಅಂತ ಕರೀತಾರೆ ಅದಕ್ಕೆ, ಕೌಟ್ ತೆಗಿತೀವಿ. ಅದನ್ನು ಅವರವರೇ ಅಲ್ಲೇ ಅವರವರೇ ಮಾತಾಡ್ಕೊಂಡಿರೋದು ನಮ್ಮ ಅಂಗಡೀಲಿ ನಡೆದಿದೆ. ಏನಕ್ಕೆ ರೇಟ್ ಜಾಸ್ತಿ ಅಂತ ಅನ್ನೋದು. ಕ್ವಾಲಿಟಿ ಕೊಡ್ಬೇಕಂತಂದಾಗ ರೇಟ್ ಕಾಂಪ್ರಮೈಸ್ ಆಗೋಕ್ಕಾಗಲ್ಲ. ಬಟ್ ನಾವು ರೇಟು ಈಗ ನಾವು ನೋಡ್ದಂಗೆ ಆರ್ಗ್ಯಾನಿಕ್ ಆಯಿಲ್, ಆರ್ಗ್ಯಾನಿಕ್ ಕಡಲೆ ಬೀಜ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಮಾರ್ತಾ ಇರುವಂಥದ್ದು ನಾವು ನೋಡಿದ್ದೀನಿ. ಆರ್ಗ್ಯಾನಿಕ್ ಗ್ರೌಂಡ್ನಟ್ ಆಯಿಲ್ ಅಂತ ಅಂದ್ಬಿಟ್ಟು ಹಾಫ್ ಲೀಟ್ರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಮಾರೋರು ನಾವು ನೋಡಿದ್ದೀವಿ. ಬಟ್ ಏನಂದರೆ ರಿಯಾಲಿಟಿ ನೋಡಬೇಕು ಜನ.
ರಿಯಾಲಿಟಿ
ನನ್ನ ಹತ್ರನೇ ಕರೆಕ್ಟಾಗಿದೆ, ಬೇರೆಯವ್ರ ಹತ್ರ ಕರೆಕ್ಟಾಗಿಲ್ಲ ಅಂತ ನಾನು ಹೇಳಲ್ಲ. ಎಲ್ಲಾದರೂ ಹೋಗಿ ನೋಡಿ ತಗೊಳ್ಳಿ.
ಸರ್? ಈಗ ನಮ್ಮ ಕೆಲವು ರೈತರು ಬಾಂಧವರು ಇರ್ತಿದ್ದಾರೆ, ಅವರು ಬಂದು ಆರ್ಗಾನಿಕ್ ಆಗಿ ಕೆಮಿಕಲ್ ಆಗದಿರಾ ಅದನ್ನ ಬೆಳೆನ ತೆಗ್ದಿರ್ತಾರೆ. ಅಂಥವ್ರು ನಿಮಗೆ ಕೊಡ ಕೊಡ್ತಾರೆ ಅಂತ ಹೇಳಿದ್ರೆ ನೀವು ಅವ್ರ ಹತ್ರ ಖರೀದಿ ಮಾಡೋಕ್ಕೆ ರೆಡಿ ಇದ್ದೀರಾ?
ಖಂಡಿತ ಇದ್ದೀವಿ ಸರ್, ಖಂಡಿತ ಮಾಡೇ ಮಾಡ್ತೀವಿ. ಅವರು ಪ್ರಾಮಾಣಿಕವಾಗಿ ತಂದ್ಕೊಡ್ಬೇಕು. ಈಗ ನಮಗೊಬ್ಬರು ಪ್ರಾಮಾಣಿಕವಾಗಿ ಬೆಲ್ಲ ತಂದ್ಕೊಡ್ತಾ ಇದ್ದಾರೆ. ನಾವು ಬೆಲ್ಲ ಮಾರ್ತಾ ಇದ್ದೀವಿ ನಮ್ಮ ಅಂಗಡೀಲಿ. ಪುಡಿ ಬೆಲ್ಲ ಸಿಗುತ್ತೆ, ಅಚ್ಚು ಬೆಲ್ಲನೂ ಸಿಗುತ್ತೆ. ನಾವೇ ನೋಡಿದ್ದೀವಿ ಅವ್ರ ಹತ್ರ ಒಂದು ನಮಗೊಬ್ಬರು ರೈತರು ಒಂದು ಹತ್ತು ಎಕರೆ ಮೇಲೆ ಅವರು ತುಂಬ ಜಮೀನಿದೆ, ಅವರೇ ಕಬ್ಬು ಬೆಳೀತಾರೆ, ಅವರೇ ಅವ್ರದ್ದೇ ಗಾಣ ಇದೆ, ಅವರೇ ಪ್ರೋಸೆಸ್ ಮುಗಿಸಿ ಎಂಟು ಎಂಡು ನನ್ನ ಅಂಗಡಿಗೆ ಬರೋವರೆಗೂ ಅವ್ರ ಮನೆಯಿಂದನೇ ಬರ್ತದೆ.
ಅವ್ರದ್ದೇ ಗಾಣ ಇದೆ, ಎಂಟು
ಅವ್ರ ಹತ್ರ ನಾನು ಅಂಗಡಿ ಮಾಡಿ ಆರು ತಿಂಗಳಾದರೂ ಅವ್ರು ನನಗೆ ಕೊಟ್ಟಿರಲಿಲ್ಲ. ಅಂದರೆ ಅಷ್ಟು ಸೇಲ್ಸ್ ಇದೆ, ಬೇಡಿಕೆ ಇದೆ.
ಬೇಡಿಕೆ
ಅವರು ಬೆಂಗಳೂರು ಅಲ್ಲೆಲ್ಲ ಕಳಿಸ್ತಾರೆ. ಇವಾಗ ಏನಂದರೆ ನನ್ನ ಹತ್ರ ನನ್ನ ಎಣ್ಣೆ ಮೇಲೆ ಅವ್ರಿಗೆ ಪ್ರೀತಿ, ಅವ್ರ ಬೆಲ್ಲದ ಮೇಲೆ ನನಗೆ ಪ್ರೀತಿ. ಯಾಕೆಂದರೆ ಕ್ವಾಲಿಟಿಲಿ ಕಾಂಪ್ರಮೈಸ್ ಇಲ್ಲ ಇಬ್ಬರೂ. ನಮ್ಮ ಹತ್ರ ಇರೋ ಬೆಲ್ಲ ನೀವು ಒಂದು ವರ್ಷ ತಗೊಂಡೋಗಿ ಇಡಿ, ಆಫ್ಟರ್ ಒನ್ ಇಯರ್ ನಿಮ್ಗೇನಾದ್ರು ಹಾಲು ಹೊಡೆದೋಯ್ತು ಅಥವಾ ಸ್ಮೆಲ್ ಇತ್ತು ಅಂದರೆ ನಾನು ರಿಟರ್ನ್ ತೊಗೋತೀನಿ. ನಮ್ಮ ಹತ್ರ ತಗೊಂಡೋಗಿರೋ ಬೆಲ್ಲ ಒಂದು ವರ್ಷ ನಮ್ಮ ಹತ್ರ ತಗೊಂಡೋಗಾದ್ಮೇಲೆ ಒಂದು ವರ್ಷ ಇಟ್ಕೊಳ್ಳಿ ನೀವು.
ಎಲ್ಲ ಓಕೆ, ಒಂದು ವರ್ಷ ತಗೊ ಓಕೆ,
ಅವಾಗೂ ಏನಾದರೂ ಹಾಲು ಹೊಡೆದೋಗೋದು, ಏನಾದ್ರು ಸ್ಮೆಲ್ ಬರೋದು ಅಂದರೆ ನಾನು ಅದನ್ನು ವಾಪಸ್ ತಗೋತೀನಿ.
ಅದನ್ನು ವಾಪಸ್ ತಗೊಳ್ಳೋಕ್ಕೆ ನೀವು ರೆಡಿ?
ನಾವು ರೆಡಿ ಇದ್ದೀವಿ. ಅಂದರೆ ನಾವು ಹೇಳ್ತಾ ಇರೋದು ಅದಕ್ಕೆ ಯಾವುದೇ ಕೆಮಿಕಲ್ ಇಲ್ಲ ಸರ್. ವ್ಯಾಲಿಡಿಟಿ ಕೊಡಬೇಕು ಅಂತಂದರೆ ಕೆಮಿಕಲ್ ಹಾಕಬೇಕು. ಈಗ ಗ್ರಾಹಕರ ಮನೆಗಳಲ್ಲಿ ಹಳೆ ರೈತರುಗಳು ಹೇಳ್ತಾ ಇರೋದು, ಒಂದು ಕಾಳನ್ನ ಬೆಳೆದು ಒಣಗಿಸಿ ನೀಟಾಗಿ ಪ್ರೋಸೆಸ್ ಮಾಡಿ ಇಡ್ತಿದ್ರು. ಮುಂದಿನ ವರ್ಷಕ್ಕೆ ಬೆಳೆ ಬೆಳೆಯುವಾಗಲೂ ಅದೇ ಬೀಜ ಇಡ್ತಾಯಿದ್ರು, ಏನಕ್ಕೆ ಬಿತ್ತನೆ ಮಾಡೋಕ್ಕೆ. ಇವಾಗ ಇಡೋಕ್ಕಾಗ್ತಾಯಿಲ್ಲ.
ಇವಾಗ ಇಡೋಕ್ಕಾಗ್ತಾಯಿಲ್ಲ
ಅದಕ್ಕೆ ಏನಂದರೆ ನಾವು ಅಲ್ಲಿಗೆ ಮೇ ಇದು ಮಾಡಿರ್ತಾರೆ, ಕೆಮಿಕಲ್ ಹಾಕಿರ್ತಾರೆ, ಇಷ್ಟು ಇಷ್ಟು ದಿವಸ ಬಾಳಿಕೆ ಬರಬೇಕು ಅಂತ ಮಾಡಿರ್ತಾರೆ. ಆ ಥರ ಇಲ್ಲ ನಮ್ಮ ಹತ್ರ, ಇಡ್ಬೋದು. ಇದನ್ನು ಎಣ್ಣೆನೂ ಅಷ್ಟೇ, ನೀವು ಸ್ಟೀಲ್ ಕ್ಯಾನಲ್ಲಿ ಇಟ್ಟು ಒಂದು ವರ್ಷ ಇಟ್ಟರು ಏನೂ ಆಗಲ್ಲ. ನೀರು ತೋಕಿಸ್ತಾ ಇಟ್ಟರೆ ಯಾವುದೇ ಎಣ್ಣೆ ಹಾಳಾಗಲ್ಲ.
ಸರ್. ಈಗ
ಈಗ ನಮ್ಮ ಹತ್ರ ಅವ್ರು ತಗೊಂಡೋಗ್ತಾ ಇದ್ದಾರೆ ಬೆಲ್ಲ, ಅವ್ರು ನನಗೆ ತಂದು ಕೊಡ್ತಾರೆ, ನಾವು ಅವ್ರಿಗೆ ದುಡ್ಡು ಕೊಡಲ್ಲ. ನಮ್ಮ ಹತ್ರ ಅವ್ರು ಕೊಡಬೇಕಾಗಿರೋ ದುಡ್ಡಿಗೆ ನಮ್ಮ ಹತ್ರ ಎಣ್ಣೆ, ಕಡಲೆಕಾಯಿ ಎಣ್ಣೆ ತೊಗೊಂಡು ಹೋಗ್ತಾರೆ.
ಎಣ್ಣೆ ಸರ್, ಈಗ ಮಾರ್ಕೆಟಲ್ಲಿ ತುಂಬ ಥರದ ಎಣ್ಣೆಗಳಿದೆ, ನೀವೇ ನೋಡ್ತಾ ಇದ್ದೀರಾ. ದಿನ ಬೆಳಿಗ್ಗೆ ಆದರೆ ಈಗ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಜನಗಳಿಗೆ ಕಂಡು ಬರ್ತಾ ಇದೆ. ಪ್ರತಿಯೊಬ್ಬರು ಮನೇಲೂ ಕೂಡ ಎಣ್ಣೆನ ಬಳಸೇ ಬಳಸ್ತಾರೆ. ಸೊ ಆ ಎಣ್ಣೆ ಬಳಸೋದ್ರಿಂದ ಆರೋಗ್ಯ ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇದೆ ಅಂತ ಅವ್ರಿಗೂ ತಿಳಿದಿದೆ. ಏನಕ್ಕೆ ಅವರು ಈ ಥರ ಗಾಣದ ಎಣ್ಣೆನ ಬಳಸಿ ಆರೋಗ್ಯನ ಹೆಚ್ಚಿಸ್ಕೋಬಾರ್ದು ಅವರು? ಅದಕ್ಕೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಆರೋಗ್ಯ ಹೆಚ್ಚಿಸ್ಕೊಳ್ಳೋದು ಖಂಡಿತ ಆರೋಗ್ಯ ಹೆಚ್ಚಾಗುತ್ತೆ ಗಾಣದ ಎಣ್ಣೆ ಬಳಸಿದ್ರೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ಅಂಗ್ ನಮ್ಮ ಅಂಗಡಿಗೆ ಬಂದಿರುವಂಥ ಗ್ರಾಹಕರುಗಳು ಹೇಳಿರುವಂಥದ್ದು, ನಮ್ಮ ಅಂಗಡಿ ಮಾಡೋದು, ನಮ್ಮದು ಅಂಗಡಿ ಓಪನ್ ಮಾಡಿ ಒಂದು ವರ್ಷ ಆಗ್ತಾ ಇದೆ. ಒಂದು ವರ್ಷದಲ್ಲಿ ಫ್ರೆಷರ್ಸ್ ಕಸ್ಟಮರ್ಸ್ ಇದ್ದಾರೆ. ಏನಂತಂದರೆ ನಮ್ಮ ಅಂಗಡಿಗೆ ಫಸ್ಟ್ ಬಂದಿರೋದವರು, ಗಾಣದ ಎಣ್ಣೆ ಉಪಯೋಗಿಸಿದ್ದು ನಮ್ಮ ಅಂಗಡಿಯಿಂದ, ಬೇರೆ ಗೊತ್ತಿಲ್ಲ ಅಂಥವ್ರು ಇದ್ದಾರೆ, ಬೇರೆ ಕಡೆ ಬಂದಿರೋರು ಇದ್ದಾರೆ. ಫ್ರೆಷರ್ಸ್ ಹೇಳ್ತಾ ಇರೋದು ಸಣ್ಣ ಪುಟ್ಟ ಕಾಯಿಲೆಗಳು ಅಂದರೆ ತಲೆನೋವು, ಸುಸ್ತು, ಇದು ಹೋಗದೇ ಇರುವಂಥ ಕಾಯಿಲೆಗಳು.
ಸುಸ್ತು, ಬಿ ಪಿ, ಶುಗರ್,
ಇದಕ್ಕೆ ಮೆಡಿಸನ್ ಅಂದರೆ ಡಾಕ್ಟರ್ ಹತ್ರ ಹೋದಾಗ ಒಂದು ಎರಡು ಮೂರು ದಿವಸ ಸಮಾಧಾನ ಇರ್ತದೆ. ಆ ಮಾತ್ರೆ ಕೋರ್ಸ್ ಮುಗ್ದೋದ ತಕ್ಷಣ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಬಟ್ ನಾವು ಮನೇಲಿ ಮೊದಲನೇದು ಒಂದು ಚೇಂಜ್ ಮಾಡಿದ್ದೀವಿ, ಬೇರೆ ಏನೂ ಚೇಂಜ್ ಆಗಿಲ್ಲ. ಫಸ್ಟ್ ಆಯಿಲ್ ಚೇಂಜ್ ಆಗಿದೆ, ಆಯಿಲ್ ಚೇಂಜ್ ಮಾಡಿದ್ದೀವಿ.
ಆಯಿಲ್ ಚೇಂಜ್ ಮಾಡಿ
ಈ ಥರ ಸಣ್ಣ ಪುಟ್ಟದಕ್ಕೆ ಡಾಕ್ಟ್ರು ಶಾಪ್ ಹೋಗ್ತಾ ಇರೋದು ಸ್ವಲ್ಪ ಕಡಿಮೆ ಆಗಿದೆ. ಸಣ್ಣ ಪುಟ್ಟದಕ್ಕೆ ಹೋಗ್ತಾ ಇಲ್ಲ, ಮೊದಲಿನ ಥರ ಇಲ್ಲ. ಈ ಥರ ಒಂದು ಬಂದಿದೆ, ಆ ಕಡೆಯಿಂದ ರೆಸ್ಪಾನ್ಸ್ ಬಂದಿದೆ, ಅದೊಂದು ಬಂದಿದೆ.
ಅವೇರ್ನೆಸ್ ಜನಗಳಿಗೆ ಉಂಟಾಗಿದೆ ಅಂತ ಹೇಳ್ತೀರಾ?
ಎರಡನೇದು ಏನಂದರೆ ಸರ್, ನಾವು ತಿಂತಾರ ಪ್ಯಾಕೆಟ್ ಆಯಿಲ್ಸ್ಗಳು ಸಮ ತುಂಬ ಬ್ರ್ಯಾಂಡ್ಗಳಿದೆ, ಅದರಲ್ಲಿ ಏನಂದರೆ ಯಾವುದೇ ಸ್ಮೆಲ್ ಇಲ್ಲ.
ಹೌದು,
ನಿಮಗೂ ಗೊತ್ತಿರ್ಬೋದು ಅದು, ನೀವು ನಿಮ್ಮ ಮನೇಲಿ ಯಾವುದು ಉಪಯೋಗಿಸ್ತಾ ಇದ್ದೀರಾ ಗೊತ್ತಿಲ್ಲ. ಅದರಲ್ಲಿ ಏನಂತಂದರೆ ಸ್ಮೆಲ್ ಬರಲ್ಲ, ಮನೆಯಲ್ಲಿ ಅಡುಗೆ ಮಾಡೋಕ್ಕೆ ಇರಿಟೇಟ್ ಆಗಲ್ಲ. ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ಜೆಂಟ್ಸ್ ರೆಡಿ ಇದ್ದಾರೆ, ಅವ್ರ ಮನೇಲಿರೋ ಲೇಡೀಸ್ ರೆಡಿ ಇಲ್ಲ ಗಾಣದ ಎಣ್ಣೆ ಉಪಯೋಗ್ಸೋಕ್ಕೆ. ಏನು ವ್ಯತ್ಯಾಸ ಅಂತಂದರೆ ಯಾವುದೇ ಎಣ್ಣೆ ಉಪಯೋಗಿಸಿದ್ರು ಫ್ಲೇವರ್ ಬರ್ತದೆ. ಈಗ ಉದಾಹರಣೆ ಕಡಲೆಕಾಯಿ ಎಣ್ಣೆ, ನಮ್ಮ ಮನೇಲಾಗಿರೋ ಎಕ್ಸ್ಪೀರಿಯನ್ಸ್ ನಾವು ಹೇಳಬೇಕು.
ಫ್ಲೇವರ್
ಅಡುಗೆ ಮನೇಲಿ ಕಡಲೆಕಾಯಿ ಎಣ್ಣೆಲಿ ಕರಿತಾ ಇದ್ರೆ ನಾವು ಎಲ್ಲಿ ಬೆಡ್ರೂಮಲ್ಲಿ ಮಲಗಿರ್ತೀವೋ ವಾಶ್ರೂಮಲ್ಲಿ ಇರ್ತೀವೋ ಅಲ್ಲಿಗೆ ನಮ್ಮ ಮನೇಲಿ ಏನೋ ಅಡುಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಬಟ್ ಬೇರೆ ಎಣ್ಣೆಲಿ ಬರಲ್ಲ. ಅದೇ ಕೊಬ್ಬರಿ ಎಣ್ಣೆಲಿ ಮಾಡಲಿ ಕೊಬ್ಬರಿ ಎಣ್ಣೆ ಬರುತ್ತೆ, ಸ್ಮೆಲ್ ಬರುತ್ತೆ, ಫ್ಲೇವರ್ ಅದು ನ್ಯಾಚುರಲ್ ಫ್ಲೇವರ್ ಬರ ಇದರಲ್ಲಿ ಇರೋದೇ ಬರಬೇಕಲ್ವ ಸರ್. ಈಗ ಯಾವುದೇ ಒಂದು ಗಿಡ ಮುರಿಲಿ ಅದೊಂದು ಫ್ಲೇವರ್ ಬರ್ತದೆ, ಒಂದು ಬೇವಿನ ಕಡ್ಡಿ ಮುರಿದ್ರೆ ಆ ಫ್ಲೇವರ್ ಬರ್ತದೆ, ನುಗ್ಗೆ ಕಡ್ಡಿ ಮುರಿದ್ರೆ ಆ ಫ್ಲೇವರ್, ಕೊತ್ತಂಬರಿ ಸೊಪ್ಪು ಮುಟ್ಟಿದ್ರೆ ಆ ಫ್ಲೇವರ್ ಬರುತ್ತೆ, ಪುದೀನ, ಈಗ ಫ್ಲೇವರ್ ಬರಬೇಕು. ಕೆಲವೊಂದು ಆ ಫ್ಲೇವರ್ಗೋಸ್ಕರ ಕೆಮಿಕಲ್ ಹಾಕ್ತಾರೆ, ನಾವು ಕೆಮಿಕಲ್ ಇಲ್ಲದೆ ನ್ಯಾಚುರಲ್ ಆಗಿ ಮಾಡಿರೋ ನಾ ಮಾಡಿದ್ರಲ್ಲಿ ಬಂದೇ ಬರುತ್ತೆ. ಮತ್ತು ಇದರಲ್ಲಿ ಸ್ವಲ್ಪ ನೊರೆ ಬರೋ ಚಾನ್ಸಸ್ ಇರ್ತದೆ. ಈ ನೊರೆನ ಅವರು ಲೇಡೀಸು ಅಡ್ಜಸ್ಟ್ ಆಗಕ್ಕೆ ರೆಡಿ ಇರಲ್ಲ. ಮೇಯ್ನ್ ಪ್ರಾಬ್ಲಮ್ ಈಗ ನಮ್ಮಲ್ಲಿ ಬಂದಿರೋ ಕೆಲವು ಗ್ರಾಹಕರುಗಳು, ನನ್ನ ಹೆಂಡ್ತಿನ ಒಪ್ಸಕ್ಕೆ ಆರು ತಿಂಗಳಾಯಿತು, ನನ್ನ ಹೆಂಡ್ತಿನ ಒಪ್ಸಕ್ಕೆ ಒಂದು ವರ್ಷ ಆಯಿತು, ನನ್ನ ಹೆಂಡ್ತಿನ ಇಲ್ಲಿಗೆ ತನ್ಬೇಕು ಅಂದ್ರೆ ಮೂರು ತಿಂಗಳಾಯಿತು, ಈ ಥರ ಕಂಪ್ಲೇಂಟ್ಸ್ಗಳು ಹೇಳಿದ್ದಾರೆ. ನಮ್ಮ ಅಂಗಡಿಗೆ ಬಂದಿರೋದ್ರಲ್ಲಿ ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಲೇಡೀಸು ಒಪ್ಕೊಂಡು ತಗೊಂಡೋಗೋದು. ಬೇಜಾರಲ್ಲಿ ಬಂದಿರ್ತಾರೆ ಜೊತೆಲಿ, ಗಂಡನ ಜೊತೆ. ಜೆಂಟ್ಸ್ ರೆಡಿ ಇರ್ತಾರೆ, ಅತ್ತಗಳು ಅದು ಬೇಡ ಇದು ಬೇಡ ನೊರೆ ಬರ್ತದೆ
ಸರ್, ನೊರೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಏನಕ್ಕೆ ನೊರೆ ಬರುತ್ತೆ ಆ ಥರ?
ಸರ್. ಇದರಲ್ಲಿ ಇದ್ರ ಬಗ್ಗೆ ನಾನು ಕೇಳಿದಾಗ ನಮ್ಮ ಅಜ್ಜಿ ಈ ಥರದವರು ಕೇಳಿದಾಗ ಹಳೆ ಕಾಲದಲ್ಲಿ ಇವಾಗ ಏನು ಪ್ಯಾಕೆಟ್ ಎಣ್ಣೆ ಏನು ತಗೋತವ್ರೆ ಕಸ್ಟಮರ್ಗಳು, ಅದರಲ್ಲೂ ನೊರೆ ಬರ್ತಾಯಿತ್ತಂತೆ.
ಕಸ್ಟಮರ್ಗಳು. ಹಾಂ,
ಅವಾಗ ನಾವು ಚಿಕ್ಕದ್ರಲ್ಲಿದ್ದಾಗ ಫ್ರೆಶ್ ಆಗಿ ಬಂತಲ್ಲ, ಹೊಸ್ದಾಗಿ ತಯಾರು ಮಾಡಿ ಕೊಡ್ತಾಯಿದ್ರಲ್ಲ, ಆವಾಗ ಕ್ವಾಲಿಟಿ ಇರ್ತಾಯಿತ್ತು.
ಚಿಕ್ಕದ್ರಲ್ಲಿದ್ದಾಗ. ಹಾಂ ಹಾಂ
ಆವಾಗ ಹೇಳಿದ್ರು ಅವರು. ಆವಾಗ ಅದು ಬರ್ತ ಸುಮಾರು ಜನನ ಕೇಳಿದೆ ನಾನು, ಆವಾಗ ಅದರಲ್ಲೂ ಬರ್ತಾಯಿತ್ತು, ಇವಾಗ ಬರ್ತಾಯಿಲ್ಲ. ಹಳೆ ನಾವು ಆಡ್ಸ್ಕೊ ಬಂದಿದ್ರಲ್ಲ ಅದರಲ್ಲೂ ನೊರೆ ಬರೋದು ಕಾಮನ್ ಸರ್. ಇದನ್ನೇನ ನಾವು ಯಾವ ಥರ ನ್ಯಾಚುರಲ್ ಪ್ರೋಸೆಸ್ ಮಾಡ್ತೀವಿ ಅಂತಂದರೆ, ಕಾಯಿಸಲ್ಲ, ಬಿಸಿ ಮಾಡಲ್ಲ. ಒಂದು ಸತಿ ಬಿಸಿ ಮಾಡಿಬಿಟ್ರೆ ಎರಡನೇ ಸತಿಗೆ ನೊರೆ ಬರಲ್ಲ.
ಓಕೆ.
ನಾವು ಒಂದ್ಸತಿ ಬ ಯಾವುದೋ ಒಂದು ಹಪ್ಳನೋ ಸಂಡಿಗೆನೋ ಅಥವಾ ಕಬಾಬೋ ಏನೋ ಮಾಡ್ಬಿಡ್ತೀವಿ ಅಂತಂದರೆ ಮೊದಲನೇ ಸತಿಗೆ ನೊರೆ ಬರುತ್ತೆ, ಎರಡನೇ ಸತಿಗೆ ಬರಲ್ಲ. ಅಂದರೆ ಇದರಲ್ಲಿರೋ ಇಂಗ್ರಿ ವಿಟಮಿನ್ಸ್ ಅದರಲ್ಲೆಲ್ಲ ಅದರಿಂದ ನೊರೆ ಬರ್ತಾ ಇರ್ಬೋದು. ಇದರಲ್ಲಿ ಏನೋ ಅದು ಇದೆ, ಅದರದ್ದು ಪವರ್ ಇದೆ, ಅದಕ್ಕೆ ಬರ್ತಾ ಇದೆ. ಪ್ರೋಸೆಸ್ ಏನಂದರೆ ನಾವು ನ್ಯಾಚುರಲಾಗಿ ಬಿಸಿಲಿಗೆ ಇಡ್ತೀವಿ ಸರ್ ಎರಡು ದಿನ.
ಹ್ಞೂ ಹ್ಞೂ ಹ್ಞೂ
ಬಿಸಿಲಿಗಿಟ್ರೆ ಬರಲ್ಲ. ಕೆಲವೊಬ್ರು ಗಾಣಗಳಲ್ಲಿ ನಮ್ದ್ರಲ್ಲಿ ಕಡಿಮೆ ಬರ್ತದೆ ನೊರೆ, ನೊರೆ ಕಂಪ್ಲೇಂಟ್ ಕಡಿಮೆ ಇದೆ ನಮ್ಮ ಅಂಗಡೀಲಿ. ಬಿಸಿಲಿಗೆ ಇಡ್ಬೇಕು ಇದನ್ನ ಎಣ್ಣೆನ. ನಾವು ನಮಗೂ ಯಾರೋ ಬೇರೆ ಗಾಣದವ್ರು ಹೇಳಿ, ಕೆಲವೊಂದು ಕಡೆ ಈ ಥರ ಮರದ ಗಾಣ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ, ಅವ್ರಿಗೆ ಬಿಸಿಲು ಗಿಡಕ್ಕೆ ಆಪ್ಷನ್ ಇರಲ್ಲ. ಅವ್ರು ಏನಿಲ್ಲ, ನಾರ್ಮಲಾಗಿ ಒನ್ ವೀಕ್ ಇಟ್ಟಿರ್ತಾರೆ, ಸೆಡಿ ಸೆಡಿಮೆಂಟ್ ಆದ ತಕ್ಷಣ ತುಂಬ್ತಾರೆ. ಅವ್ರದ್ದು ನೊರೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮ್ದ್ರಲ್ಲಿ ನೊರೆ ಬರಲ್ಲ ಅಂತ ಹೇಳ್ತಾ ಇಲ್ಲ, ನಮ್ದ್ರಲ್ಲಿ ತುಂಬ ಕಡಿಮೆ, ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಬರ್ಬೋದು. ಯಾಕೆಂದರೆ ನಾನು ನಾರ್ಮಲಾಗಿ ಎರಡರಿಂದ ಮೂರು ದಿವಸ ಬಿಸಿಲಿಗೆ ಇಡ್ತೀನಿ, ಮೂರು ದಿವಸ ನೆರಳಲ್ಲಿ ಇಡ್ತೀನಿ, ನೆರಳಲ್ಲಿ ಇಟ್ಟರೆ ಆಮೇಲೆ ಫಿಲ್ ಮಾಡ್ತೀನಿ
ಸರ್, ಈಗ ರೋಡ್ ಸೈಡಲ್ಲೆಲ್ಲ ಬಜ್ಜಿ, ಬೋಂಡ ಅಥವಾ ಕಬಾಬ್ ಈ ಥರದ್ದೆಲ್ಲ ಮಾಡ್ತಾರೆ. ಅವರು ಪ್ರತಿನಿತ್ಯ ಎಣ್ಣೆನ ಬಳಸ್ತಾರೆ ಸರ್. ಅಂದರೆ ಕಡಿಮೆ ರೇಟು ಎಣ್ಣೆ ತಂದು ಸೊ ಅವರು ಏನು ಪದಾರ್ಥ ತಯಾರು ಮಾಡಿ ಜನಗಳಿಗೆ ಮಾರ್ತಾರೆ. ಅವರು ಈ ಎಣ್ಣೆನ ಬಳಸೋದ್ರಿಂದ ಸೊ ಅವ್ರಿಗೆ ಏನು ಬೆನಿಫಿಟ್ ಸಿಗ್ಬೋದು ಅಥವಾ ಎಷ್ಟು ಸಲ ಇದನ್ನು ಬಳಸ್ಬೋದು, ಅದ್ರ ಬಗ್ಗೆ ಏನು ಹೇಳಿ?
ಸರ್. ಯಾವ ಯಾವುದೇ ಎಣ್ಣೆನೂ ಡಾಕ್ಟ್ರುಗಳು ಅಥವಾ ವಿಜ್ಞಾನಿಗಳು ಹೇಳೋ ಪ್ರಕಾರ ಒಂದು ಸತಿ ನಮ್ಮ ಮನೇಲಿ ಒಂದು ಸಂಡಿಗೆ ಮಾಡ್ತೀವಿ, ಒಂದು ಹಪ್ಪಳ ಮಾಡ್ತೀವಿ ಅಥವಾ ಒಂದು ಕಬಾಬ್ ಮಾಡ್ತೀವಿ, ಅದನ್ನು ಮತ್ತೆ ಉಪಯೋಗಿಸ್ಬಾರ್ದು.
ಒಂದು ಸಲ ಮಾತ್ರ ಯೂಸ್ ಮಾಡಬೇಕು,
ಬಟ್ ನಮ್ಗೆ ಗೊತ್ತಿರೋ ತೊಂಬತ್ತು ಪರ್ಸೆಂಟ್ ಯಾರೂ ಬಿಸಾಕಲ್ಲ, ಎಲ್ಲರೂ ಉಪಯೋಗಿಸ್ತವ್ರೆ.
ಬಿಸಾಕಲ್ಲ. ಹೌದು,
ನಾವು ಅಂಗಡಿಯವ್ರು ಅಂಗಡಿಯವ್ರು ಬಳಸೋದೆಲ್ಲ ತುಂಬ ಕಡಿಮೆ ಎಣ್ಣೆ ಉಪಯೋಗಿಸ್ತಾ ಇರ್ತಾರೆ. ಅವರೂ ಅಷ್ಟೇ ಮನೆಯವ್ರಿಗಿಂತ ಜಾಸ್ತಿ ಉಪಯೋಗಿಸ್ತಾ ಇರ್ತಾರೆ. ಅದು ತಪ್ಪು. ರೂಲ್ಸ್ ಪ್ರಕಾರ ಒಂದೇ ಸತಿ ಒಂದು ಬಾಯ್ಲ್ಡ್ ಮಾಡಿದ್ಮೇಲೆ ಮುಗೀತದು.
ಒಂದು ಒಂದು ಸಲ ಮಾತ್ರ ಬೇಕು,
ಹಾಂ, ನಾವು ಮನೆ ಇದು ಆ ಕ್ವಶನ್ ನಮ್ಮನ್ನು ಕೇಳ್ತಾರೆ ಇಲ್ಲಿ ಬಂದವ್ರಿಗೆ, ನಾವು ಹೇಳ್ತೀವಿ ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು ಕಡಿಮೆ ಹಾಕ್ಕೊಳ್ಳಿ. ಈಗ ಹೋಟ್ಲುಗಳು ಅವರೆಲ್ಲ ದೊಡ್ಡದಾಗಿ ಜಾಸ್ತಿ ಮಾಡ್ತಾ ಇರ್ತಾರೆ, ಅವ್ರು ಮಾಡ್ತಾರೆ. ಅವರೂ ಒಂದೇ ಸತಿಗೆ ಲಾಸ್ಟ್ ಲಾಸ್ಟಲ್ಲಿ ಬಿಸ್ನೆಸ್ ಕಡಿಮೆ ಆದಾಗ ಕಡಿಮೆ ಮಾಡಿ ಬಿಸಾಕ್ಬೋದು, ಅವ್ರು ಆ ಥರ ಮಾಡಲ್ಲ. ಒಂದು ಎರಡು ದಿನ ಮೂರು ದಿನ ಉಪಯೋಗಿಸ್ತಾರೆ. ನಾವು ನೋಡಿರೋ ಪ್ರಕಾರ ಎರಡು ಮೂರು ದಿನ ಉಪಯೋಗಿಸ್ತಾರೆ, ಮಿಕ್ಕಿದ ಲಾಸ್ಟಲ್ಲಿ ತೆಗ್ದಾಕ್ತಾರೆ.
ಹಂಗಾಗ್ತದೆ ಒಂದು ಸಲಿಗೆ ಮಾತ್ರ.
ರೂಲ್ಸ್ ಪ್ರಕಾರ ಒಂದೇ ಸತಿ ಉಪಯೋಗಿಸ್ಬೇಕು ಸರ್.